Agni, forever on fire.
ಸಂಕಷ್ಟದಲ್ಲಿ ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆ ಇದೆ. ಸಿಬ್ಬಂದಿಗೆ ವೇತನ ನೀಡ್ತಾ ಇಲ್ಲ N W K R T C C. ನೋಡಿ, N W K R T C C ಇದೇನು ವಾಯುವ್ಯ ಸಾರಿಗೆ ಸಂಸ್ಥೆ ಅಂತ ನಾವು ಹೇಳ್ತೀವಿ. ಅಲ್ಲಿ ಸರಿಯಾಗಿ ಸಂಬಳನೇ ಆಗ್ತಾ ಇಲ್ಲ. N W K R T C ಮುನ್ನೂರ ಇಪ್ಪತ್ತೆಂಟು ಕೋಟಿ ಬಾಕಿ ಉಳಿಸ್ಕೊಂಡಿದೆ ರಾಜ್ಯ ಸರ್ಕಾರ. ಶಕ್ತಿ ಯೋಜನೆಯಡಿ ಪಾವತಿಸಬೇಕಾಗಿದೆ ಮುನ್ನೂರ ಇಪ್ಪತ್ತೆಂಟು ಕೋಟಿ ಹಣ. ಪ್ರತಿ ತಿಂಗಳು ಹದಿನೈದರಿಂದ ನಲವತ್ತು ಕೋಟಿ ರೂಪಾಯಿವರೆಗೆ ಬಾಕಿ ಉಳಿಯುತ್ತೆ. ಹೀಗಾಗಿ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದೆ ಸಾರಿಗೆ ಸಂಸ್ಥೆ. ನೋಡಿ, ಶಕ್ತಿ ಯೋಜನೆ ಎಫೆಕ್ಟ್. ಮುನ್ನೂರ ಇಪ್ಪತ್ತೆಂಟು ಕೋಟಿ ಬಾಕಿ ಇದೆ ರಾಜ್ಯ ಸರ್ಕಾರ ಕೊಡೋದು, ಸಂಸ್ಥೆ ಕೊಡೋದು, N W K R T C K R T C ಕೊಡೋದು. ಸಂಬಳ ಆಗ್ತಾ ಇಲ್ಲ ಪಾಪ ಕಂಡಕ್ಟರ್ ಡ್ರೈವರ್ಗೆ, ಅಲ್ಲಿರುವಂಥ ಸಿಬ್ಬಂದಿಗಳಿಗೆ. ಆರಾರು ಏಳು ತಿಂಗಳ ಕೆಲವೊಬ್ರದ್ದು ಪಿಂಚಣಿ, ಹಿಂದೆ ಇದ್ದ ಪಿಂಚಣಿ ವ್ಯವಸ್ಥೆ ಇತ್ತಲ್ವಾ ರಿಟೈರ್ಡ್ ಆದವ್ರಿಗೆ, ಅವ್ರಿಗೂ ಸರಿಯಾಗಿ ಬರ್ತಾ ಇಲ್ವಂತೆ. ಹಾಗಾಗಿ ಕರ್ನಾಟಕ ವಾಯುವ್ಯ ಸಾರಿಗೆ ಸಂಸ್ಥೆ ಈಗ ಅಕ್ಷರಶಃ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದೆ. ಸರಿಯಾದಂಥ ಸಂಬಳ ಇಲ್ಲದೆ ಒದ್ದಾಡ್ತಾ ಇದ್ದಾರೆ ಅವರು. ಸರ್ಕಾರ ಕೊಡಬೇಕಾ ಹಣನ ಇಲಾಖೆಯವ್ರಿಗೆ? ಮುನ್ನೂರ ಇಪ್ಪತ್ತೆಂಟು ಕೋಟಿ ಬಾಕಿ ಇರೋದು. ಅದರಲ್ಲೂ ಈ ಫ್ರೀ ಇದೆಯಲ್ವ ಶಕ್ತಿ ಯೋಜನೆದ್ದು, ಇದ್ರದ್ದೇ ಮುನ್ನೂರ ಇಪ್ಪತ್ತೆಂಟು ಕೋಟಿ ಇರೋದು. ಪ್ರತಿ ತಿಂಗಳ ಏನಿಲ್ಲ ಅಂತ ಹೇಳಿದ್ರು ಹದಿನೈದರಿಂದ ನಲವತ್ತು ಕೋಟಿ ರೂಪಾಯಿ ಇರುತ್ತಂತೆ ಬಾಕಿ. ಈಗ ಅವರು ತಮ್ಮ ಕಷ್ಟನ ಹೇಳ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಈ ಕಡೆ ಶಕ್ತಿ ಯೋಜನೆ ಬಗ್ಗೆ ಕೂಡ ಮಾತಾಡೋಕ್ಕಾಗ್ತಾ ಇಲ್ಲ. ನೀವೇನಾದರೂ ಮಾಡ್ಕೊಳ್ಳಿ, ಫ್ರೀ ಆದರೂ ಮಾಡಿ, ಟಿಕೆಟ್ ಆದರೂ ಮಾಡಿ, ನಮ್ಮ ಸಂಬಳ ನಮಗೆ ಕೊಡಿ, ನಾವು ಕೆಲಸ ಮಾಡ್ತಾ ಇದ್ದೇವೆ. ಯಾಕಂತಂದರೆ ಈ ಶಕ್ತಿ ಯೋಜನೆ ಬಂದ ಮೇಲೆ ಏನೇನಾಗಿದೆ, ಅನುಕೂಲ ಆಗಿದೆ, ನಾವಿಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಇದು ಇಲಾಖೆಗಳಿಗೆ ಯಾವ ರೀತಿ ಆರ್ಥಿಕ ಸಂಕಷ್ಟವನ್ನು ತಂದೊಡ್ಡಿದೆ ಇಲಾಖೆಯವರು ಹೇಳ್ತಾ ಇದ್ದಾರೆ. ಬಟ್ ಸರ್ಕಾರ ಅದನ್ನು ನಿಭಾಯಿಸಬೇಕು, ಜವಾಬ್ದಾರಿ ಅದು. ಈಗ ಮುನ್ನೂರ ಇಪ್ಪತ್ತೆಂಟು ಕೋಟಿ ಬಾಕಿ ಉಳಿಸ್ಕೊಂಡಿದೆ ಅಲ್ವಾ, ಪ್ರತಿ ತಿಂಗಳು ಕೂಡ ಅದನ್ನು ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಹಾಗಾಗಿನೇ ಈಗ N W K R T C ಸಿಬ್ಬಂದಿ ಆತಂಕದಲ್ಲಿದ್ದಾರೆ. ನಮ್ಮ ಕುಟುಂಬ ನಿರ್ವಹಣೆ ಮಾಡೋದು ಹೇಗೆ ಅಂತ ಅವರೀಗ ಪರಿತಪಿಸ್ತಾ ಇದ್ದಾರೆ. ಈಗ ನಾಲ್ಕು ಐದು ತಿಂಗಳು ಸ್ಯಾಲ್ರಿ ಇಲ್ಲದೆ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಸಹಜವಾಗಿ ಕಷ್ಟ ಆಗುತ್ತೆ. ನೋಡಿ, ಬಿ ಎಮ್ ಟಿ ಸಿದು ಪ್ರಾಬ್ಲಮ್ ಇಲ್ಲ, over all K S R T ಸಿದು ಪ್ರಾಬ್ಲಮ್ ಇಲ್ಲ ಅಷ್ಟೊಂದು. ಆ ಭಾಗದಲ್ಲೇ ಯಾಕೆ ಅನ್ನುವಂಥದ್ದು ಅಲ್ಲಿನ ನೌಕರರು ಪ್ರಶ್ನೆ ಮಾಡ್ತಾ ಇದ್ದಾರೆ ಈಗ.
ಇವತ್ತು ವಾಯು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಅಂದರೆ ನಮ್ಮದು ಸುತ್ತಮುತ್ತಲು ಏಳು ಜಿಲ್ಲಾಕ್ಕೆ ಒಂದು ಹೆಮ್ಮೆಯ ಸಂಸ್ಥೆ. ಆದರೆ ಈ ಮುನ್ನೂರ ಇಪ್ಪತ್ತೆಂಟು ಕೋಟಿಯನ್ನು ಸರ್ಕಾರ ಉಳಿಸ್ಕೊಂಡಿದೆ. ಹೇಗೆಂದರೆ ಪ್ರತಿ ತಿಂಗಳ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಇಂಥದ್ದು ಹೋಗಿ ಇವತ್ತಿಗೆ ಅದು ಮುನ್ನೂರ ಇಪ್ಪತ್ತೆಂಟು ಕೋಟಿ ಆಗಿದೆ. ಈ ಯಾವ ಮಟ್ಟಕ್ಕೆ ಈ ಕೋಟಿ ಹೋಗಿದ್ದರಿಂದ ಸರ್ಕಾರಿ ನೌಕರರಿಗೆ, ವಾಯು ಕರ್ನಾಟಕ ಸಂಸ್ಥೆ ಸರ್ಕಾರಿ ನೌಕರರಿಗೆ ವೇತನ ಸರಿಯಾಗಿ ಆಗ್ತಾ ಇಲ್ಲ. ಅವರು ಫ್ಯಾಮಿಲಿ ಇರುತ್ತೆ, ಅದರ ಸರ್ಕಾರ ಇದನ್ನು ಚಿಂತಿತ್ತು ಯೋಚನೆ ಮಾಡ್ತಿಲ್ಲ. ತಕ್ಷಣವೇ ಮುನ್ನೂರ ಇಪ್ಪತ್ತೆಂಟು ಕೋಟಿ ನಮ್ಮ ವಾಯು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಗೆ ಬಿಡುಗಡೆ ಮಾಡಿ ಅವ್ರಿಗೆ ಅನುಕೂಲ ಆಗುವಂಥ ರೀತಿ ನಡ್ಕೋಬೇಕು. ಶಕ್ತಿ ಯೋಜನೆ ತುಂಬ ಒಳ್ಳೆಯ ಯೋಜನೆ. ನಮ್ಮ ಮನೆ ಹೆಣ್ಮಕ್ಳು ಸತೆ ಆ ಯೋಜನೆ ಒಳಗೆ ಪ್ರತಿನಿತ್ಯ ಅಡ್ಡಾಡ್ತಾರೆ, ಅದು ಒಳ್ಳೆಯ ವಿಚಾರ. ಆದರೆ ಸರ್ಕಾರ ಇದನ್ನು ಬಾಕಿ ಇರೋದ್ರಿಂದ ತುಂಬ ಸಾರಿಗೆ ಸಂಸ್ಥೆಗೆ ತೊಂದರೆ ಆಗ್ತಾ ಇದೆ, ವೇತನ ಆಗ್ತಾ ಇಲ್ಲ. ಆದ ಕಾರಣ ಈ ಕೂಡಲೇ ಸರ್ಕಾರ ಇದನ್ನು ಮುನ್ನೂರ ಇಪ್ಪತ್ತೆಂಟು ಕೋಟಿ ಹಣವನ್ನು ಬಿಡುಗಡೆ ಮಾಡ್ಬೇಕಂತ ಕೇಳ್ತೇವೆ. ಹೌದು ಸರ್, ವಾಯು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಇಲ್ಲಿಂದ ಯಾವುದೇ ಸಾರಿಗೆ ಸಂಸ್ಥೆ ಆದರೂ ಈ ಸಾಲ ಸುಳಿಯಲ್ಲಿ ಎಲ್ಲ ಸರ್ಕಾರಿ ಇದು ಇದೆ. ಆದರೆ ವಾಯು ಕರ್ನಾಟಕ ರಸ್ತೆ ಸಾರಿಗೆ ನಮ್ಗೆ ತುಂಬ ಒಳ್ಳೆ ಇದು ಕೊಡ್ತಾ ಇದೆ, ಸೇವೆ ಕೊಡ್ತಾ ಇದೆ. ಅದ್ರ ಬಟ್ ಈ ಬಾಕಿ ಉಳಿದ ಹಣ ಹಣದಿಂದ ತುಂಬ ತೊಂದರೆ ಆಗ್ತಾ ಇದೆ, ಅವ್ರಿಗೆ ಸರಿಯಾಗಿ ಪಗಾರ ಆಗ್ತಾ ಇಲ್ಲ ಅಂತ ಕೇಳಿ ಬಂದಿದೆ. ದಯವಿಟ್ಟು ಇದನ್ನ ಆದಷ್ಟು ಬೇಗನೆ ಬಿಡುಗಡೆ ಮಾಡ್ಬೇಕಂತ ಕೇಳ್ತೇವೆ. ಇವತ್ತು.
ಮತ್ತಷ್ಟು ಮಾಹಿತಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ವಾಯು ಸಾರಿಗೆ ಸಂಸ್ಥೆ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡಿದೆ. ಯಾವ ರೀತಿ ಅಲ್ಲಿನ ನೌಕರಸ್ಥರಿಗೆ ತೊಂದರೆ ಆಗ್ತಾ ಇದೆ? ಇದು ಸರ್ಕಾರ ಇಷ್ಟು ಬಾಕಿ ಉಳಿಸ್ಕೊಳ್ಳೋಕ್ಕೆ ಕಾರಣ ಆದರೂ ಏನು ಅನ್ನೋದು ಹಾಗಾದ್ರೆ?
ಪ್ರಭು, ನಾವು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯನ್ನ ಉತ್ತರ ಕರ್ನಾಟಕದ ಏಳು ಜಿಲ್ಲೆಗಳ ಜೀವನಾಡಿ ಅಂತ ಕರಿತೀವಿ. ಈ ಒಂದು ಜೀವನಾಡಿ ಇವತ್ತು ಸಂಕಷ್ಟದಲ್ಲಿ ಸಿಲುಕಿ ಇವತ್ತು ವಿಲ ವಿಲ ಒದ್ದಾಡ್ತಾ ಇದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ ಶಕ್ತಿ ಯೋಜನೆ. ಸರ್ಕಾರ ಇಲ್ಲಿ ಸಿದ್ದರಾಮಯ್ಯ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಇಲ್ಲಿ ಅಂದ್ರೆ ಮೊದಲ ಯೋಜನೆ ಜಾರಿಗೆ ಮಾಡಿದ್ದೇ ಇಲ್ಲಿ ಅಂದ್ರೆ ಶಕ್ತಿ ಯೋಜನೆ. ಹೆಣ್ಣು ಮಕ್ಕಳಿಗೆ ಇಲ್ಲಿ ಉಚಿತ ಏನು ಶೂನ್ಯ ದರದಲ್ಲಿ ಟಿಕೆಟ್ ಅನ್ನ ವಿತರಣೆ ಮಾಡ್ತಾ ಇದ್ದು, ಇದೇ ಒಂದು ಇಲ್ಲಿ ಅಂತಂದ್ರೆ ಇದೇ ಅಂದ್ರೆ ಮಾರ್ಚ್ ತಿಂಗಳನ್ನ ಹೊರತುಪಡಿಸಿ ಅದು ಇಲ್ಲಿ ಅಂತಂದ್ರೆ ಒಂದು ಇಯರ್ ಎಂಡ್ ಅಂತೇಳಿ ಅದನ್ನ ಹೊರತುಪಡಿಸಿ ಉಳಿದ ಎಲ್ಲವೂ ತಿಂಗಳು ಇಲ್ಲಿ ಅಂದ್ರೆ ಸರ್ಕಾರ ಬಾಕಿ ಉಳಿಸಿಕೊಂಡಿದೆ. ತಿಂಗಳು ಇಲ್ಲಿ ಅಂದ್ರೆ ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಇವತ್ತು ಉಳಿಸಿಕೊಂಡು ಅದು ಇವತ್ತು ಯಾವ ಮಟ್ಟಿಗೆ ಬಂದ ಬಂದಿದೆ ಅಂದ್ರೆ ಮುನ್ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ ಇವತ್ತು ಬಾಕಿ ಉಳಿದಿದೆ. ಸರ್ಕಾರ ಈ ಸಂಬಂಧಪಟ್ಟಂಗೆ ಇಲ್ಲಿರುವಂತಹ ಎಂ ಡಿ ಇರ್ಬೋದು, ಅಧ್ಯಕ್ಷ ಇರ್ಬೋದು, ಸರ್ಕಾರಕ್ಕೆ ಪತ್ರ ಬರೆದರೆ ಮನವಿ ಮಾಡಿದ್ರೆ ನಮ್ಮ ಸಂಸ್ಥೆ ಸಂಕಷ್ಟದಲ್ಲಿದೆ, ಹೀಗಾಗಿ ನಾವು ಸಂಸ್ಥೆನ ಉಳಿಸಬೇಕಾದ್ರೆ ಹುಬ್ಬಳ್ಳಿಯ ಗೋಕುಲ್ ರಸ್ತೆ ಇರುವಂತಹ ನಮ್ಮ ಆಸ್ತಿಗೆ ಸೇರಿದಂತಹ ಜಮೀನನ್ನ ಬ್ಯಾಂಕ್ನಲ್ಲಿ ಅಡವಿಟ್ಟು ಇವತ್ತು ಸಾಲ ತೆಗೆದುಕೊಂಡು ಸಿಬ್ಬಂದಿಗಳಿಗೆ ವೇತನ ಕೊಡುವಂತಹ ಇಲ್ಲಿ ಅಂದ್ರೆ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಇವತ್ತು ನಮ್ಮ ಸಂಸ್ಥೆ ಉಳಿಯಬೇಕಾದ್ರೆ ನೀವು ಸರ್ಕಾರದಿಂದ ಶಕ್ತಿ ಯೋಜನೆಯಲ್ಲಿ ಶೂನ್ಯ ದರದಲ್ಲಿ ಟಿಕೆಟ್ ನೀಡೋದಕ್ಕೆ ಏನು ಮುನ್ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ ಈಗಾಗಲೇ ಬಾಕಿ ಉಳಿದುಕೊಂಡಿದೆ. ಆ ಬಾಕಿ ಉಳಿಸಿಕೊಂಡಿದ್ದನ್ನ ನಮ್ಮ ಸಂಸ್ಥೆಗೆ ಬಿಡುಗಡೆ ಮಾಡಿ ನಮ್ಮ ಸಂಸ್ಥೆಯನ್ನು ಬದುಕಿಸಿ ಅಂತೇಳಿ ಇಲ್ಲಿ ಅಂದ್ರೆ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದೆ. ಆದ್ರೂ ಸಹ ಸರ್ಕಾರ ಈ ಸಂಪುಟಕ್ಕೆ ಎಚ್ಚೆತ್ತುಕೊಂಡಿಲ್ಲ. ಏನು ಬಿಡುಗಡೆ ಮಾಡಬೇಕಾಗಿತ್ತು ಮುನ್ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ ಅಂದ್ರೆ ಸೆಪ್ಟೆಂಬರ್ ವರೆಗೆ, ಇನ್ನು ಸೆಪ್ಟೆಂಬರ್ ವರೆಗೆ ನಾವು ಬಿಟ್ಟರೆ ನಾವು ಅಂತಂದ್ರೆ ಇಲ್ಲಿ ಅಕ್ಟೋಬರ್ ವರೆಗೆ ನೋಡ್ಬೋದು. ಮತ್ತು ಈ ತಿಂಗಳಿಗಾಗಲೇ ನವೆಂಬರ್ ಅಂದ್ರೆ ನವೆಂಬರ್ ಇಪ್ಪತ್ತಕ್ಕೆ ಬಂದಿದೆ, ಈ ತಿಂಗಳು ಬಂದ್ರೆ ಈ ತಿಂಗಳದ್ದು ಸೇರಿ ಬರೋಬ್ಬರಿ ಅಂದ್ರೆ ನಾಲ್ಕು ನಾಲ್ಕುನೂರು ಕೋಟಿ ರೂಪಾಯಿ ಬಂದು ನಿಲುಕುವಂತಹ ಸಂಧಿ ಈಗಾಗಲೇ ಅಂತರ ಸಂದಿಗ್ಧ ಪರಿಸ್ಥಿತಿ ಸಂಸ್ಥೆಗೆ ಬಂದೊದಗಿದೆ. ಹೀಗಾಗಿ ಉತ್ತರ ಕರ್ನಾಟಕದ ಜನರ ಆಗ್ರಹವಿಷ್ಟೇ, ಇದೊಂದು ಬಡವರ ಸಂಸ್ಥೆ. ಈ ಒಂದು ಸಂಸ್ಥೆಯನ್ನ ಉಳಿಬೇಕಾದ್ರೆ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಉಳಿಬೇಕಾದ್ರೆ ಸರ್ಕಾರ ಮತ್ತು ಸಾರಿಗೆ ಸಚಿವರು, ಇಲ್ಲಾಂದ್ರೆ ಸಿದ್ದರ ಸಿಎಂ ಸಿದ್ದರಾಮಯ್ಯ ಇರ್ಬೋದು ಮತ್ತು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಇರ್ಬೋದು, ಈ ಇಬ್ಬರು ಸಹ ಅಂತಂದ್ರೆ ಸಂಸ್ಥೆ ಕಡೆ ಲಕ್ಷ್ಯ ಕೊಟ್ಟು ಈ ಉಳಿದ ನಾಲ್ಕು ಸಂಸ್ಥೆಗಳು ಅಂದ್ರೆ ಈಗಾಗಲೇ ಸಾರಿಗೆ ಸಂಸ್ಥೆಗಳಲ್ಲಿ ಒಟ್ಟು ಕರ್ನಾಟಕದಲ್ಲಿ ಒಟ್ಟು ನಾಲ್ಕು ಸಂಸ್ಥೆಗಳಿದಾವೆ. ನಾಲ್ಕು ಸಂಸ್ಥೆಗಳ ಸ್ಥಿತಿ ಬೇರೆ ಆದ್ರೆ ಇಲ್ಲಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸ್ಥಿತಿ ಇವತ್ತು ಅಧೋಗತಿಗೆ ಹೋಗಿದೆ. ಆರ್ಥಿಕ ಪರಿಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಸಂಸ್ಥೆಯನ್ನ ಮೇಲೆತ್ತ ಮೇಲೆತ್ತಬೇಕಾದ್ರೆ ಇವತ್ತು ಮುನ್ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿನ ತಕ್ಷಣ ಬಿಡುಗಡೆ ಮಾಡಬೇಕು ಅನ್ನೋದು ಉತ್ತರ ಕರ್ನಾಟಕ ಜನರ ಆಗ್ರಹವಾಗಿದೆ. ಪ್ರಭು
ಅಂದರೆ ಎಲ್ಲಪ್ಪ, ಈಗ ಶಕ್ತಿ ಯೋಜನೆ ಉತ್ತಮವಾದಂಥ ಯೋಜನೆ ಅಲ್ಲಿ ಸಿಬ್ಬಂದಿನೇ ಹೇಳ್ತಾ ಇದ್ದಾರೆ. ಆದ್ರೆ ಈಗ ಈ ಮುನ್ನೂರ ಇಪ್ಪತ್ತೆಂಟು ಕೋಟಿ ಏನಿದೆ ಈ ಶಕ್ತಿ ಯೋಜನೆ ಅಂದರೆ ಫ್ರೀ ಮಾಡಿದ ಮೇಲೆ ಈ ರೀತಿ ಹೊರೆ ಆಗ್ತಿದೆ ಅನ್ನೋದು, ಇದು ಸಹಜವಾಗಿ ಅದೇ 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 ಲೆಕ್ಕಾಚಾರದಲ್ಲಿ ಅನ್ನೋದು ಬರುತ್ತೆ ಅಂತ ಶಕ್ತಿ ಯೋಜನೆ ಆದಮೇಲೆ ಈ ರೀತಿ ಸರ್ಕಾರ ಬಾಕಿ ಉಳಿಸ್ಕೊಂಡು ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಿದೆ ಅನ್ನೋದು.
ಪ್ರಭು ಈಗ ಮುನ್ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ ಅನ್ನೋದೇ ಯಾವುದೇ ಹೆಣ್ಣು ಮಕ್ಕಳು ಇವತ್ತು ಬಸ್ ಏನ್ ಹತ್ತಿದ ಮೇಲೆ ಬಸ್ ಹತ್ತಿದ ಮೇಲೆ ಅಲ್ಲಿ ಏನ್ ನಿರ್ವಾಹಕರು ಇರ್ತಾನೆ, ನಿರ್ವಾಹಕರು ಆ ಏನು ಹೆಣ್ಣು ಮಕ್ಕಳ ಕೈಯಲ್ಲಿ ಶೂನ್ಯ ಟಿಕೆಟ್ ಅನ್ನ ಕೊಡ್ತಾರೆ. ಅದೇ ಶೂನ್ಯ ಟಿಕೆಟ್ ಇವತ್ತು ಮುನ್ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ ಆಗಿದೆ. ಹೀಗಾಗಿ ಬೇರೆ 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 ಅಂದ್ರೆ ಗ್ರಾಚ್ಯುಟಿಯನ್ನ ಸರ್ಕಾರದಿಂದ ಬಿಡುಗಡೆ ಮಾಡಬೇಕು, ಬೇರೆ ಬೇರೆ ಅಂತಂದ್ರೆ ಈಗಾಗಲೇ ನಾಲ್ಕು ಸಂಸ್ಥೆಗಳಿಗೆ ಹಣ ಬಿಡುಗಡೆ ಮಾಡಿತ್ತು, ಆ ಅಭಿವೃದ್ಧಿಗಳಿರ್ಬೋದು ಮತ್ತು ಸಂಸ್ಥೆ ಅಭಿವೃದ್ಧಿ ಇರ್ಬೋದು ಮತ್ತು ಹೊಸ ಬಸ್ಗಳ ಖರೀದಿಗಿರ್ಬೋದು, ಆ ಹಣವನ್ನ ಇಲ್ಲಿ ಕೊಡ್ತಾ ಇದೆ. ಅದು ಆ ಟೆಂಡರ್ ಕರೆಯುತ್ತೆ, ಬಸ್ಗಳನ್ನ ಖರೀದಿ ಮಾಡುತ್ತೆ. ಆದ್ರೆ ಈ ಪರ್ ಇದು ಹಾಗೆ ಇಲ್ಲ. ಯಾಕಂದ್ರೆ ಕೆಲವು ದಿನಗಳ ಹಿಂದ್ಗಡೆ ಅಷ್ಟೇ ಮತ್ತೊಂದು ಸ್ಥಿತಿ ಇವತ್ತು ಅಂದ್ರೆ ಪರಿಸ್ಥಿತಿ ಯಾವ ಮಟ್ಟಿಗೆ ಹೋಗಿತ್ತು ಅಂದ್ರೆ ಡೀಸೆಲ್ ಹಾಕ್ಲಿಕ್ಕೂ ಸಹ ಇವತ್ತು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಹಣ ಇರಲಿಲ್ಲ. ಮತ್ತಿಲ್ಲಿರುವಂತಹ ಏನು ಹಿರಿಯ ಅಧಿಕಾರಿಗಳು ಬೇರೆ ಬೇರೆ ಆದಂತಹ ಒಂದು ವ್ಯವಸ್ಥೆಯನ್ನ ಮಾಡಿ ಅದಕ್ಕೆ ಡೀಸೆಲ್ ಹಾಕ್ ಬಸ್ಗಳಿಗೆ ಡೀಸೆಲ್ ಹಾಕುವಂತ ವ್ಯವಸ್ಥೆ ಮಾಡಿದರೆ ಗ್ರಾಮೀಣ ಜನರಿಗೆ ಇಲ್ಲಿ ಅಂತಂದ್ರೆ ಯಾವುದೇ ರೀತಿಯಾಗಿ ಇಲ್ಲಿ ಸಾರಿಗೆಯಿಂದ ವಂಚಿತರಾಗಬಾರ್ದು, ಅವ್ರನ್ನ ಬೇರೆ ಬೇರೆ ಏನು ಮುಟ್ಟಿಸ್ಬೇಕು ಆ ಸ್ಥಳಕ್ಕೆ ಮುಟ್ಟಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಆದ್ರೆ ಸರ್ಕಾರ ಇಲ್ಲಿ ಶೂನ್ಯ ಟಿಕೆಟ್ ಕೊಟ್ಟಿದ್ದೆ ಒಂದೇ ಒಂದು ಅಂದ್ರೆ ಬೇರೆ ಬೇರೆ ರೀತಿಯಂತ ಒಂದು ಹಣ ಬರುತ್ತೆ, ಆ ಹಣವನ್ನು ಸಹ ಇಲ್ಲಿ ಬಾಕಿ ಉಳಿಸಿಕೊಂಡಿದೆ. ಅದರ ಜೊತೆಗೆ ಇವತ್ತು ಶಕ್ತಿ ಯೋಜನೆ ಮುನ್ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ ಬಾಕಿ ಉಳಿಸಿಕೊಂಡಿದೆ. ಹೀಗಾಗಿ ಅಂತಂದ್ರೆ ಶಕ್ತಿ ಯೋಜನೆ ಹಣವನ್ನ ಕೊಟ್ಟರು ಸಾಕೆ ಸಾಕು, ಇವತ್ತು ನಮ್ಮ ಸಂಸ್ಥೆ ಬದುಕುತ್ತೆ. ಅದೊಂದು ನೀವು ಕೊಡಿ, ಉಳಿದಿದ್ದು ಇಲ್ಲಿ ಅಂದ್ರೆ ಬೇರೆ ಬೇರೆ ಸಂಸ್ಥೆಗಳಿಗೆ ಯಾವ ರೀತಿ ಕೊಡ್ತಾರೋ ಆ ರೀತಿ ಸಂಸ್ಥೆಗೆ ನಮ್ಮ ಸಂಸ್ಥೆಗೆ ಇಲ್ಲಿ ಹಣ ಬರುತ್ತೆ, ಆ ಸಂಸ್ಥೆ ಅದರಿಂದ ಇಲ್ಲಿ ಅಂದ್ರೆ ನಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಆದ್ರೆ ಮತ್ತಷ್ಟು ಇವತ್ತು ನಾವು ಆರ್ಥಿಕ ಸ್ಥಿತಿ ಏನು ಹದಗೆಟ್ಟು ಹೋಗಿದೆ. ಮುನ್ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ ಇವತ್ತು ನಾವು ಈಗಾಗಲೇ ಅಂತ ಸಾಲ ಮಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಅದಕ್ಕೆ ಅವಕಾಶ ಮಾಡಿ ಕೊಡ್ಲಿಕ್ಕೆ ಹೋಗ್ಬೇಡಿ.
ಓಕೆ,
ನಮ್ಮ ವೇತನಗಳಿಗೆ ಸಿಬ್ಬಂದಿ ಕೊಡಲಾದಂತ ಸ್ಥಿತಿಗೆ ಬಂದಿದೆ. ಅದಕ್ಕೆ ನೀವು ವೇತನ ಸಿಬ್ಬಂದಿಗಳು ಬದುಕಬೇಕಾದ್ರೆ ಅವರಿಗೆ ಸರಿಯಾಗಿ ವೇತನ ಕೊಡಿಸ್ಬೇಕಾದ್ರೆ ಮುನ್ನೂರ ಇಪ್ಪತ್ತೆಂಟು ಕೋಟಿ ಬಿಡುಗಡೆ ಮಾಡಿ ಅನ್ನೋದು ಆಗ್ರಹವಾಗಿದೆ ಪ್ರಭು.
Thank you Yallappa ಮಾಹಿತಿಗಾಗಿ.